ಬಂಧುಗಳೇ, ಮಾನವ ಹಕ್ಕು ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಅಂತೇಳಿ ನಮ್ಮ ಮತ್ತು ಮಾಹಿತಿ ಹಕ್ಕು ಬಳಕೆದಾರರ ವಿಭಾಗ ನಮ್ಮ ಹೆಡ್ ಆಫೀಸು ಬೆಂಗಳೂರಿನಲ್ಲಿದೆ. ನಾವು ಸಾರ್ವಜನಿಕರಿಗೆ ಅವ್ರದ್ದಾಗ್ತಕ್ಕಂಥ ಸಮಸ್ಯೆಗಳು, ಸರ್ಕಾರಿ ಅಧಿಕಾರಿಗಳವರು ತೊಂದರೆ ಏನಾದರೂ ಕೊಟ್ಟರೆ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೆ ವಿಳಂಬ ಮಾಡಿದರೆ ಅಂಥ ವಿಚಾರಗಳಲ್ಲಿ ಸಾರ್ವಜನಿಕರಿಗೆ ನಾವು ಸೂಕ್ತ ತಿಳುವಳಿಕೆ ಕೊಡ್ತಕ್ಕಂಥದ್ದು, ನಿರ್ದೇಶನ ಕೊಡ್ತಕ್ಕಂಥದ್ದು ಮತ್ತು ಅವರ ಬೆಂಬಲಕ್ಕೆ ನಿಂತು ನಾವು ಅವರ ಒಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥ ಒಂದು ಕೆಲಸವನ್ನು ನಮ್ಮ ಈ ಒಂದು ಸಂಸ್ಥೆ ಮಾಡ್ತಾಯಿದ್ದೇವೆ. ಮತ್ತು ಇಲ್ಲಿ ಇದನ್ನು ಪ್ರತಿ ಜಿಲ್ಲೆನಲ್ಲೂ ಮಾಡಬೇಕಂತೇಳಿ ಈಗ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ಒಂದು ಕಮಿಟಿಯನ್ನು ರಚನೆ ಮಾಡಿದ್ದೀವಿ. ಇಲ್ಲಿ ಜಿಲ್ಲಾಧ್ಯಕ್ಷರು ಕೂಡ ಇವರಿದ್ದಾರೆ ಮತ್ತು ಪ್ರಧಾನ ಕಾರ್ಯದರ್ಶಿ ಕೂಡ ಇದ್ದಾರೆ. ಇದೇ ರೀತಿಯಲ್ಲಿ ನಾವು ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಮಾಡಲಿಕ್ಕೆ ಇದು ನಾವು ಫಸ್ಟು ಆಯ್ಕೆ ಮಾಡ್ಕೊಂಡಿರೋದು ಕಲಬುರಗಿ ಜಿಲ್ಲೆ. ಈ ಕಲಬುರಗಿ ಜಿಲ್ಲೆಯಲ್ಲಿ ಈಗ ಪ್ರತಿಯೊಬ್ಬರಿಗೂ ಕೂಡ ನಾವು ಕರಪತ್ರ ಹಂಚುವ ಮೂಲಕ ಅವರಿಗೆ ಮನದಟ್ಟು ಮಾಡಿ ಅವೇರ್ನೆಸ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇವಾಗ ಇಟ್ಕೊಂಡಿದ್ದೀವಿ. ಈ ಒಂದು ಕರಪತ್ರದಲ್ಲಿ ನಾವು ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಾಘವೇಂದ್ರ ಅವರ ದೂರವಾಣಿ ಕರೆ ಮತ್ತು ಕಚೇರಿಯ ದೂರವಾಣಿ ಕರೆಯನ್ನು ನಾವು ಇಲ್ಲಿ ಎಂಟ್ರಿ ಮಾಡಿದ್ದೀವಿ ನಾವು ಕರಪತ್ರದಲ್ಲಿ. ಆ ಒಂದು ಕರೆಗೆ ಅವರು ಯಾವುದೇ ಸಮಯದಲ್ಲಿ ಅವರ ಸಂದರ್ಭದಲ್ಲಿ ಅವರು ದೂರವಾಣಿ ಕರೆ ಮಾಡಿ ಅವರ ಸಮಸ್ಯೆನ ಹೇಳಿದಾಗ ಅವರು ಸೂಕ್ತ ನಿರ್ದೇಶನ ಮತ್ತು ಅವರಿಗೆ ಏನು ಸಮಸ್ಯೆ ಇದೆಯೋ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅವರು ಸಲಹೆ ಮಾರ್ಗದರ್ಶನವನ್ನು ಕೊಡ್ತಾರೆ. ಮತ್ತು ಇಲ್ಲಿ ಕಲಬುರಗಿ ಜಿಲ್ಲಾ ಕಮಿಟಿಗೆ ತಕ್ಷಣ ಅವರು ತುರ್ತು ರವಾನೆ ಮಾಡಿ ಇಂಥವ್ರಿಗೆ ಭೇಟಿ ಮಾಡಿರಿ, ನಿಮ್ಮ ಕೆಲಸಗಳನ್ನ ಮಾಡಲಿಕ್ಕೆ ಅವರು ಅನುಕೂಲ ಮಾಡಿಕೊಡ್ತಾರೆ ಅಂತೇಳಿ ಸಹಾಯ ಮಾಡುವಂಥ ಒಂದು ಕೆಲಸವನ್ನು ನಮ್ಮ ಈ ಒಂದು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕರಪತ್ರಗಳನ್ನು ಈಗ ಪ್ರತಿ ಜಿಲ್ಲೆಯಲ್ಲಿ ಹಂಚ್ತಾ ಇದ್ದೀವಿ. ಮೊದಲನೇ ಕಲಬುರಗಿ ಜಿಲ್ಲೆಯಲ್ಲಿ ಮತ್ತು ಇಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಹಂಚಲಿಕ್ಕೆ ಹೋಗ್ತಾ ಇದ್ದೀವಿ.